ಹಲೋ, ಹಾಯ್, ನಮಸ್ತೆ. ನೋಡೋಣ, ಒಂದು ಶುಂಠಿ ವಾಷಿಂಗ್ ಬಂದಿದ್ದೀನಿ ಇವತ್ತು. ಹೆಂಗೆ ರೇಟು ಏನೆಲ್ಲ ನೋಡ್ಕೊಂಡು ಬರೋಣ. ನೋಡಿ, ಗಾಡಿಗಳೆಲ್ಲ ನಿಂತಿದ್ದಾವೆ ಹಂಗೆ. ಎರಡು ಖಾಲಿ ನಿಂತಿದ್ದಾವೆ ಗಾಡಿಗಳು. ಓಕೆ, ನೋಡೋಣ ಹೆಂಗೆ ಏನು ಪ್ರೈಸ್ ಕೇಳ್ಕೊಂಬರೋಣ ಬನ್ನಿ ಇವತ್ತು. ಓಹೋ. ಶುಂಠಿ. ಓಹೋ. ಎಸ್, ಏನು ಅಂದರೆ ನಿನ್ನೆ 1900, 950 ಇತ್ತಂತೆ. ಇವತ್ತು 1800 ಅಂತೇಳಿ ಹೇಳ್ತಿದ್ದಾರೆ. 1800 ಅಂತ. ಕನ್ನಡ ಬರುತ್ತಾ? ಬರಲ್ಲ, ಕನ್ನಡ ಬರಲ್ಲ. ಅಲ್ಲೊಂದಿದೆ ಸ್ಟಾಕ್ ನೋಡಿ, ಅಲ್ಲೆರಡು ಖಾಲಿ ಇದಾವೆ ಗಾಡಿಗಳು. ಅಂದರೆ ಕೆಲವು ವಾಷಿಂಗಲ್ಲಿ ಬರ್ತಾ ಇದ್ದಾವೆ, ಕೆಲವು ವಾಷಿಂಗಿಗೆ ಬರ್ತಾ ಇಲ್ಲ. ಆಲೂರು ವಾಷಿಂಗಲ್ಲಿ ಗಾಡಿಗಳಿರಲಿಲ್ಲ. ಇದು ಹೆಬ್ಬಾಲೆ ಕೂಡಿಗೆ. ಸೊ ಇಲ್ಲಿ ಆಲ್ರೆಡಿ ಬಂದಿದೆ ನೋಡಿ, ಇಲ್ಲಿ ಗಾಡಿಗಳು ಬರ್ತಾ ಇದ್ದಾವೆ. ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಕೀಳೋದಕ್ಕೆ, ಅಂತೂ ಬರ್ತಾ ಇದ್ದಾವೆ ಡೈಲಿ. ಎಷ್ಟಣ್ಣ ಇವತ್ತು? 800, 1800ಾ? ಹಾಂ, ನಿನ್ನೆ?
ನಿನ್ನೆ ಏನೋ ಗೊತ್ತಿಲ್ಲ ಸರ್.
ನಿನ್ನೆ ಗೊತ್ತಿಲ್ಲ. ಅದೇ 900, 950 ಇತ್ತು ಅಂತ ಹೇಳಿದ್ರು ನಿನ್ನೆ.
ಮೊನ್ನೆನೇ 900.
ಮೊನ್ನೆ
ಒಂದೇ ದಿವಸ 2000 ಓಡಿ.
ಒಂದೇ ದಿನ 2000 ಬಂದಿತ್ತಾ? ಓಕೆ, ಬರ್ಬೋದಾ ರೇಟು?
ಹೇಳೋಕ್ಕಾಗ್ತದೆ.
ಹೇಳೋಕ್ಕಾಗಲ್ಲ.
ಶುಂಠಿ ಚೆನ್ನಾಗೈತೆ. ಈ ಗಾಡೀಲಿ ಹತ್ತತ್ರ 80 ಚೀಲ ನೋಡಿ, 80 ಚೀಲ ಇರ್ಬೋದು ಇದರಲ್ಲಿ. ಇದೊಂದು ಗಾಡೀಲಿ ಒಂದು 80 ಚೀಲ ಇದೆಯಲ್ಲ, ಬರಲ್ವಾ? ಎಷ್ಟು ಬರ್ಬೋದು? 70 ಬರುತ್ತಾ? ಅದೇ ಒಂದು 5-10 ಕಡಿಮೆ ಆಗ್ಬೋದು, 70. ಎಸ್, ಶುಂಠಿ ಕತೆ ಹೀಗೆ. 1800, 850, 900, 950 ಆಸುಪಾಸು ಬಿಡಿ, 2000 ಆಸುಪಾಸಿದೆ. ಎಸ್, ನೋಡೋಣ. ವಾಷಿಂಗ್ ಆಗ್ತಾ ಇದೆ. ಬನ್ನಿ, ಅಲ್ಲಿ ಗೊತ್ತಾಗುತ್ತೆ ಡ್ಯಾಮೇಜ್ ಇದೆಯಾ ಇಲ್ವಾ ಅಂತೇಳಿ. ಮೋಸ್ಟ್ಲಿ ಜಾಸ್ತಿ ಡ್ಯಾಮೇಜ್ ಇಲ್ಲ ಅಂತ ಕಾಣ್ತಾ ಇದೆ ಇದರಲ್ಲಿ. ಅಲ್ಲಿ ಹೋಗಿ ನೋಡುವ. ಯಾ ಅಲಮ್ನಾಯ್. ಜಾಸ್ತಿ ಡ್ಯಾಮೇಜ್ ಇಲ್ಲ ಅಂತ ಕಾಣುತ್ತಲ್ಲ? ಇಲ್ಲಲ್ಲ? ಡ್ಯಾಮೇಜ್ ಇಲ್ಲ, ಜಾಸ್ತಿ ಡ್ಯಾಮೇಜ್ ಜಾಸ್ತಿ ಇಲ್ಲ ಅಲ್ಲ? ಡ್ಯಾಮೇಜೇ ಇಲ್ಲ ಪಾಪ. ಹಾಂ, ನೋಡ್ರಪ್ಪ, ಈ ಶುಂಠಿ ಎಷ್ಟು ಚೆನ್ನಾಗಿದೆ ಅಂದರೆ ಡ್ಯಾಮೇಜೇ ಇಲ್ಲ ನೋಡಿ, ಯಾರು ಎಸಿತಾನೆ ಇಲ್ಲ ನೋಡಿ. ಈ ಶುಂಠಿ ಡ್ಯಾಮೇಜ್ ಇಲ್ಲ, ಒಂದು ಪೀಸ್ ಕೂಡ ಎಸಿತಾ ಇಲ್ಲ. ಚೆನ್ನಾಗಿದೆ ಶುಂಠಿ, ಮಾತಾಡಂಗಿಲ್ಲ.
ಇದು 50 ಕೆಜಿ ಬಟ್ಟು. ಇಲ್ಲಿ 9ಕ್ಕೆ ನಿಲ್ಸಿದ್ದಾರೆ. 59, 59ಆ? ಹಾಂ, ಡ್ಯಾಮೇಜಾ? ಡ್ಯಾಮೇಜಾ? ಹಾಂ, ಅಚ್ಚಾ ಅಚ್ಚಾ. ಲಾರಿ ಬಂದಿಲ್ಲ, ಮೇ ಬಿ ಲಾರಿ ಬರ್ಬೋದು. ಎಲ್ಲ ಹೊಲ್ತಿ ಹಾಕ್ತಿದ್ದಾರೆ. ಲಾರಿ ಬಂದ ತಕ್ಷಣ ಫುಲ್ಲು ಲೋಡು ಬೇಗ ಆಗೋಗುತ್ತೆ. ಓಕೆ, ಎನಿವೇಸ್, 1800ರಿಂದ 900, 2000ದ ಒಳಗಡೆ. ಒಂದೇ ದಿನ 2000 ಬಂತು ಅಂತ ಹೇಳ್ತಿದ್ದಾರೆ. ಎಸ್, ಒಂದಿನ 2000 ಬಂದಿದೆ ಅಂತ ಹೇಳಿದ್ರಲ್ಲ. ಸೊ ನಾನು ಹೇಳಿದ್ದೆ 2000 ಬರುತ್ತೆ ಅಂತೇಳಿ. ಬಂದಿದೆ, ಒಂದಿನ ಬಂದಿತ್ತಂತೆ. 1900, 1950 ನಿನ್ನೆ ಮೊನ್ನೆ ಎಲ್ಲ ಆಗಿದೆ. ಇವತ್ತು 1800 ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಹೇಗೆ ಏನು, ಇನ್ನು ದಿನಗಳಿದ್ದಾವೆ, ನೋಡೋಣ, ಕಾಯ್ದು ನೋಡುವ. ಎಸ್, ವಿಡಿಯೋ ಇಷ್ಟ ಆಯ್ತಲ್ಲ. ಸೊ ಇನ್ನೇನು ಇದೆ ಹೇಳೋದಕ್ಕೆ? ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದೆಯಲ್ಲ, ಲೈಕ್ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ. ಪ್ರೈಸು ಯಾರಿಗೆಲ್ಲ ಕನ್ಫ್ಯೂಸ್ ಇದೆ ಅವ್ರಿಗೆ ಬೇಗ ಶೇರ್ ಮಾಡ್ಕೊಂಬಿಡಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಏನಾದರೂ ವಿಚಾರಗಳಿದ್ದರೆ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching and thank you, thank you so much.